ತಕ್ಕ ಧಿಮಿ ತಕ್ಕ ಝುಣ ತಕ್ಕ ಧಿಮಿ ತಕ್ಕ.
ಅಯ್ಯಯ್ಯೋ, ಹಾಳಾದ್ನ ನಮ್ ಹುಡುಗ, ಹಾಳಾದ್ನ ನಮ್ ಹುಡುಗ. ಅಯ್ಯಯ್ಯೋ, ಹಾಳಾದ್ನ ನಮ್ ಹುಡುಗ, ಏ ಹಾಳಾದ್ನ ನಮ್ ಹುಡುಗ.
ಹ್ಮ್
ತಕ್ಕಡ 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 ದಿಮ್ಮಿತ ತಕ್ಕಡ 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 ದಿಮ್ಮಿತ.
ಲೈಟ್ ಆಫ್ ಮಾಡ್ಲೇನ್ರಿ?
ಹಾಂ,
ಒಂದ್ ಸೆಕೆಂಡ್, ಫೋನ್ ಹಚ್ತಾರ. ಏನ್ಲೇ?
ದೋಸ್ತ ಚಾಲು ಮಾಡಿ ಏನ?
ಏ ಮಬ್ಬಡ್ಚಿಕೆ, ಎಷ್ಟೊತ್ತನೇ ಫೋನ್ ಹಚ್ಬೇಕು ಕೊಟ್ಟಾಗಲ್ಲ ನಿಂಗ.
ಅಲ್ಲಿ ಅರ್ಜೆಂಟ್ ಕೆಲ್ಸ ಐತಿ ಬಾಲಿ ಹೊರಗ.
ಯಾಕ?
ಲೇ ಬಾಳ ಇಂಪಾರ್ಟೆಂಟ್ ಕೆಲ್ಸ ಐತಿ, ಏನಾರ ಹೇಳಿ ಹೊರಗ್ ಬಾ ಪಟ್ಟನ. ಏ ನಿಮ್ಮ ಮೌನ ನನ್ನ ಕಡೆ ಒಂದು ದೇವ್ರ ತೀರ್ಥ ಐತಿ, ಅದನ್ನ ತಗೋಬೇಕು, ಬಾ ಹೊರಗ.
ಏನ್ ಕೊಡ್ತಿಲ್ಲ ದೇವ್ರ ಪ್ರಸಾದ ಇದು ಬೇಡ ನಂಗ.
ಏ ಇದು ನೀ ತಗೊಂಡಿಲ್ಲ ಅಂದ್ರ ಮತ್ತ ಬಾಳ ಕೆಟ್ಟ ಕೆಟ್ಟಕತ್ತಿ, ಬಾ ನೀ ಹೊರಗ್ ಬಾ ಹೇಳ್ತೇನೆ, ಜಲ್ದಿ ಬಾ. ಎರಡು ನಿಮಿಷ ದೋಸ್ತ ಬಾ,
ಇಡಿಲ್ಲ ಫೋನು, ಎಂತ ಹೊತ್ತನೆ ಫೋನ್ ಹಚ್ಚಿ ಏನ್ ಮಾತಾಡಕ್ ಕುಂತಿಲ್ಲಿ?
ಬಾ ಜಲ್ದಿ ಬಾ,
ಸರಿ ಬಿಡಪ್ಪ, ಬರ್ತಾನೆ.
ಬರ್ತಾನಂತ.
ಸ್ವಲ್ಪ ಅರ್ಜೆಂಟ್ ಕೆಲಸ ಐತ್ರಿ, ಹೋಗಿ ಬರ್ತೇನ್ರಿ.
ಹೋಗ್ಬರ್ರಿ.
ಎರಡು ನಿಮಿಷ. ಏನ್ ಕಾಣಿಸ್ತಾರೋ ಇರೋರು ಇವ್ರಿಗೆ.
ಹ್ಞೂ ಬರವಲ್ಲ ನೀವು. ಏ ಬಾಲೆ ಜಲ್ದಿ ಬಾಲೆ, ನಿನ್ನ ಆಪನ ಎದಕ್ಕ ತಿನ್ನಿದನ್ ತಗೋ.
ಏನ್ಲೇ? ಹ್ಮ್ ಏನು
ಏ ಹುಚ್ಚ, ಇದ್ರಾಗ ಮಜಾ ಐತಿ, ತಿನ್ನು ನೀನು.
ಏನ್ಲಿ ಇದು
ಏ ಮಸ್ತ್
ಅಂದ್ರ?
ಮಾವ, ಇದು ಅದು
ಏನ್ಲಿ ಹಿಂಗಂದ್ರ?
ಇದು ಪಲಂಗ್ ತೋಡ್ ಪಾನ ಮಾವ, ಮಸ್ತ್ ಇರ್ತೈತಿ ಹೊಡಿ.
ಪಲ್ಲಂಗ್ ತೋಡ್ಪಾನ ಎದಕ್ಕಿದ?
ಹ್ಮ್ ಅದನ್ ತಿನ್ನು, ಎನರ್ಜಿ ಬರ್ತೈತಿ, ಎನರ್ಜಿ.
ಹ್ಮ್, ಬರೀ ಎದ್ರಾಗ ಇರ್ತಿಲ್ಲ ನಿಂದ.
ಏಯ್ ನಿನ್ ಗೊತ್ತಾಗಲ್ಲ ನಡಿ, ನೀ ಇಂಥವೆಲ್ಲ ಮಾಡ್ಬೇಕು.
ಆಹಾ, ತಲೆ ಯಾಕೆ ಚಿಟ್ಟ ನಾವು ಹುಚ್ಚುಳೆ ಮಕ್ಳು ಏನ್ ಹಾಕಿ ಕುಡಿಸಿದ್ರ ಏನ?
ತಕ್ಕ ಧಿಮಿ ತಕ್ಕ ಝುಣ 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 ತಕ್ಕ ಧಿಮಿ ತಕ್ಕ
ಗಂಟ್ಲು ಯಾಕ ಒಣಗಾಗುತ್ತ, ಸ್ವಲ್ಪ ನೀರ್ ಎದ್ರ ಕೊಡ್ರಿ.
ಹಾಲು ಕೊಡ್ಲೇನ್ರಿ?
ಪ್ಯಾರ್ ತಡ್ರಿ,
ತಕ್ಕ ಧಿಮಿ ತಕ್ಕ ಝುಣ ತಕ್ಕ ಧಿಮಿ ತಕ್ಕ ಝುಣ ತಕ್ಕ ಧಿಮಿ ತಕ್ಕ ಝುಣ.
ಯಾಕ ಧೈರ್ಯನ ಸಾಲ್ವಲ್ದು.
ಅಯ್ಯಯ್ಯೋ, ಹಾಳಾದ್ನ ನಮ್ ಹುಡುಗ, ಹಾಳಾದ್ನ ನಮ್ ಹುಡುಗ.
ಪಾನ್ ವರ್ಕೌಟ್ ಆಕೈತಿ.
ಅಯ್ಯಯ್ಯೋ.
ಗೆದ್ದ ಹುಲಿ.
ಕಣ್ಣು ಕಣ್ಣು ನೋಡುತ್ತಿತ್ತು, ಮೇಲೆ ಒಂದು ಲೈಟು ಇತ್ತು, ಮನಸ್ಸಲ್ಲೊಂದು ಹೇಳುತ್ತಿತ್ತು ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು. ಹೃದಯದ ಬಡಿತ ಹೆಚ್ಚಾಗಿತ್ತು, ಬೆವರಿನ ಹನಿಯು ಶುರುವಾಗಿತ್ತು, ಮನಸ್ಸಲ್ಲೊಂದು ಹೇಳುತ್ತಿತ್ತು ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು. ಹೊಸ ಹುರುಪು ಹೆಚ್ಚಾಗಿತ್ತು, ಯೌವನವೂ ಹರಿಯಾಗಿತ್ತು, ಮನಸ್ಸಲ್ಲೊಂದು ಹೇಳುತ್ತಿತ್ತು ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು. ಬಾದಾಮಿ ಹಾಲು ಬರಿದಾಗಿತ್ತು, ಕೊಟ್ಟ ಕೈ ನಡುಗುತ್ತಿತ್ತು, ಇಟ್ಟ ಹಣ್ಣು ಬೇಡವಾಗಿತ್ತು ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು. ಮಗ್ಗಲ ರೂಮು ಕತ್ಲಾಗಿತ್ತು, ನಮ್ಮ ಬಲ್ಪು ಉರಿಯುತ್ತಿತ್ತು, ಮನಸ್ಸು ಮಾತ್ರ ಹೇಳುತ್ತಿತ್ತು ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು. ಎದೆ ಉಸಿರು ಬಿಸಿಯಾಗಿತ್ತು, ಕನಸಿನ ಕಣ್ಣು ಅರಳುತ್ತಿತ್ತು, ಮನಸ್ಸು ಮಾತ್ರ ಹೊಯ್ಕೊಳ್ತಿತ್ತು ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು. ಮಲ್ಲಿಗೆ ಮಂಚ ನಗುತ್ತಿತ್ತು, ಒಣಗಿದ ತುಟಿಯು ಒದರುತ್ತಿತ್ತು, ಹೃದಯ ಬಡಿತ ಜೋರಾಗಿತ್ತು ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು. ಕಾಲಿನ ಬೆರಳು ಡೊಂಕಾಗಿತ್ತು, ನಾಚಿದ ಮುಖ ನೆಲ ನೋಡುತ್ತಿತ್ತು, ಮಳ್ಳ ಮನಸ್ಸು ಉಗಿಯುತ್ತಿತ್ತು ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು.
ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು.